ಯಪ್ಪ, ಏನ ಈಗ ಬೇಡ, ಹೋಗ್ಬಾರ ಮಾರ್ರೆ.
ಹೋಗ.
ಏ ತಿಳಿಂಗಿಲ್ಲ, ಎಲ್ಲ ಬರ್ತಾಂಗಿಲ್ಲ.
ಯವ್ವ, ಏನ್ ಮಾಡತ್ತೀವಿ?
ಆ ಭಾಂಡೆ ಬೆಳಕತ್ತಲ್ಲ
ಬಾ ಬೇವ, ನಂಗೆ ಹೊಟ್ಟೆ ಹಸತ್ಪ.
ಇರ, ಇನ್ನ ಒಂದ್ ಐದು ತೊಳೆದ್ ಬರ್ತೀನಿ.
ಏ ಬಾ ಬೇವ, ಹೊಟ್ಟೆ ಬಾಳ ಹಸೈತಿ.
ನೀನು ನಿಗುರು ನಿನಗ
ಬರೇ ದಿನಾನು ಉಪ್ಪಿಟ್ಟು ಅಷ್ಟ ಮಾಡ್ತೀನಿ, ರೊಟ್ಟಿ ಚಪಾತಿ ಏನು ಪಲ್ಯ ಮಾಡುದೇ ಇಲ್ಲ. ಅಪ್ಪ ಬರ್ಲಿ ತಡಿ, ಹೇಳ್ತೀನಿ.
ಹೇಳ್ಕೊ. ಅವನೇನ್ ಮಾಡ್ತಾನೆ? ನನಗ್ ಬ್ಯಾಸರ ಆಗೈತೆ ಅಂತ ಹೇಳಿದಿಲ್ಲ ನಿನಗ?
ಯಾಕೋ ಏನಾತ?
ಯಪ್ಪ, ಆಕೆ ಮುಂಜಾನೆ ಬರೇ ಉಪ್ಪಿಟ್ಟಿನ ಮ್ಯಾಗ ಬಿಟ್ಟಾಳ.
ಹಾ ಹಾ,
ನಮಗ ಹೊಟ್ಟೆ ಹಸಾತೈತಿ, ಬರೇ ಆ ಉಪ್ಪಿಟ್ಟ ತಿನ್ಸಾಳ.
ಯಾಕೆ ಅಡಿಗೆ ಯಾಕೆ ಮಾಡಿಲ್ಲ ನೀನ?
ನನಗ್ ಮಾಡಾಕ್ ಮೂಡಿಲ್ಲ ಇವತ್ತ. ಅಲ್ಲೇ ಹೋಟೆಲಿಂದ ತಗೊಂಬರ್ರಿ, ಅದ್ನ ತಿನ್ನೋಣ.
ಹಂಗಾರ ಒಂದು ಚೀಲ ಕೊಡ. ಇಲ್ಲಿ ಹೊಸ ದಾರ್ಯಾಗ ಐತಲ್ಲ, ಅಲ್ಲಿ ಒಂದು ಹೋಟೆಲ್ ಐತಿ, ಅಲ್ಲೇ ಕಟ್ಸ್ಕೊಂಡ್ ಬರ್ತಾನೆ.
ಆ ತಗೋರಿ ತಗೋರಿ, ಲಗುನ ಬರ್ರಿ. ಇನ್ ಮ್ಯಾಲೆ ನೀನ ಈ ಮನ್ಯಾಗಿರೋದ್ ಬೇಡ. ಒಂದ್ ನಿಮ್ ಅಜ್ಜಿ ಮನ್ಯಾಗಿರ, ಇಲ್ಲ ಅಂದ್ರ ಹಾಸ್ಟೆಲ್ನಾಗಿರ. ಮನ್ಯಾಗಿದ್ದಿ ಅಂದ್ರ ಬರೇ ಇದ ಕಿಟಿಕಿಟಿ ನಿಂದ.
ನಾ ಏನ್ ಅಂತದ್ ಕೇಳಿನಿ? ಬರೇ ಅಡ್ಗಿ ಮಾಡ್ಕೊಡ ಅಂತ ಅಷ್ಟ ಅಂದಿನಿಲ್ಲ. ಅಪ್ಪ ಕೆಲ್ಸಕ್ ಹೋಗ್ತಾನ, ನೀ ಮನ್ಯಾಗ ಒಬ್ಬೇಕೇ ಇರ್ತಿ. ನಾ ಅದಕ್ಕ ಇಲ್ಲೇ ಮನ್ಯಾಗ ಇರ್ತೀನಿ.
ಹೆಚ್ಚಿಗೆ ಮಾತಾಡ್ಬೇಡ, ನಿಮ್ಮ ಅಪ್ಪ ಬರ್ಲಿ ಹೇಳ್ತೇನೆ ಈಗ.
ಇಲ್ಲ, ಗೋವಾದಾಗ ಬಾರಿ ಅಲ್ಲ.
ಗೋವಾದಾಗ ಬಾರಿ ಆದ್ರ ರೊಕ್ಕ ಬಿಚ್ಚಿಕೊಂಡು ಅಲ್ಲಿ.
ಹೌದಾ?
ರೊಕ್ಕ ಇದ್ರೆ ಏನ್ ಬಾರಿ, ಎಲ್ಲ ಬಾರಿನ ಅಲ್ಲಿ. ಬಸ್ಯಾ, ನಮ್ಮ ಅಣ್ಣ ಬರತಾನಲ್ಲ ಇಲ್ಲಿ.
ಅಣ್ಣಪ್ಪ ಕಲ್ಲಪ್ಪ, ಯಾವ ಕಡೆ ಸಂಬಂಧ ನಿಂತಾರ ನಿಮ್ಗೆ ಅಣ್ಣ ಅಲ್ಪ ಅವ?
ಅವ್ನ ಹೆಂಡತಿ ಕಡೆಯಿಂದ ಅಲ್ಲಿ.
ಬಸ್ಯ ಕರಿಲಿ ಅವನು,
ಕರ್ಲಿ ಹಂಗ್ರ.
ಕರಿ ಕರಿ.
ಕಲಪಣ, ನಮ್ ಸಾವ್ಕಾರ ಕರೆಯತ್ತ ಬಾ ಇಲ್ಲಿ.
ಹಾನ್ರಿ,
ಬಾ ನೀವು ಬಾ.
ನಮಸ್ಕಾರ ಅಣ್ಣ.
ಅಣ್ಣ ಯಾಕಂತೀರಿ? ನಾ ನಿಮ್ಗೆ ಸಣ್ಣವ ತಮ್ಮ ಅನ್ರಿಲ್ಲ. ಏನ್ ಈ ಕಡೆ ಹೊಂಟಿದ್ರಿ?
ಏ ಇಲ್ಲೇ ಹೋಟೆಲಿಗೆ ಊಟ ಕಟ್ಸೊಂಬರಕ್ ಹೊಂಟಿದ್ವಿ.
ಹೌದಾ?
ಹಾಂ.
ಏ ಬಸ್ಯ, ನಾವ್ ಆ ಕಡೆ ಹೊಂಟಿಲ್ಲ ಅಲ್ಲೇ.
ಬೇಷಕತ್ ನಡಿಯೋಣ.
ಬಾ, ಕರ್ಕೊಂಡ್ ಬಾ ಅವನು.
ಏ ನಾನು ನಡ್ಕೊಂತ ಹೋಗಿ, ನೀವು ಗಾಡಿ ಕುತ್ಕೋರಿ ನೀವು.
ಏ ಮತ್ತೆ ಬರುವ
ಏ
ಆರು ಮರ ನಾವೇನು ಹೊತ್ಕೊಂಡು ಹೋಗ್ತೀವನ ಗಾಡಿ ನಮ್ ಸಾವ್ಕಾರದ.
ಬಾರ.
ಕಲಪಣ, ನೀ ಊಟ ಮನಿಗೆ ಪಾರ್ಸಲ್ ತಗೊಂಡಿದಿ, ನಾವು 90 ತಗೊಂಡಿವಿ.
ಓ
5 ನಿಮಿಷ ಕುಂದ್ರ ಇಲ್ಲೇ ಒಂದ್ 90 ಹೊಡೆದ ಇದನ್ನಂತಿ ಮನಿಗೆ ಯಾಕೆ ಬರಂಗಿಲ್ಲ ಯಾಕ್ರಿ ಸಾವ್ಕಾರ?
ಹಾ, ಅಷ್ಟ ಮಾಡೋಣ. ಕಡೆ 5 ಮಿನಿಟ್. ಹಾ.
ಲೇಟ್ ಆಯ್ತು, ಸುಮ್ಮನೆ ಹೋಗಿದ್ರ ಬೇಸಿಕೈತಿ. ಇವ್ರು ಯಾವಾಗ ಬರ್ತಾರ್ರಿ? ನಿನ್ನ ಮನ್ಯಾಗ ಹುಡುಗ ಹೊಟ್ಟೆ ಸುಮ್ಮ ಕುಂತಿರ್ತಾನ. ಸಾವ್ಕಾರ, ನಾ ಹೋಗಿ ಬರ್ತೇನ್ರಿ ನಡ್ಕೊಂತ.
ಏ ತಡಿ, ಇನ್ನೊಂದು 5 ನಿಮಿಷ ಹಾಗೆ.
ಏ ಮನ್ಯಾಗ ಹುಡುಗ ಉಪವಾಸ ಅದನ್ರಿ.
ಇನ್ನೊಂದು 5 ನಿಮಿಷ ತಡಿ, ಇಷ್ಟತನ ನಿಂತಿದಿ.
ಹಾಗ್ಯಾವ ತಡಿ ಮರ 2 ನಿಮಿಷ
ಏ ಬಸ್ಯ, ಆ ಪಾಕೆಟ್ ಹಾಕಿಲ್ಲ ಅದಕ್ಕೆ.
ಹೇಳೋಣ. ಹಾಕಿನ್ ಬಿಡ್ರಿ, ಇದನ್ನ ಹಾಕಿನ್ರಿ, ಹಾಕಿ ನಮ್ಗೆ ಗೊತ್ತಂಗ ಸುಮ್ಮನೆ ಕರಿ.
ಈ ಕೂಲ್ ಡ್ರಿಂಕ್ಸ್ ಬಾಟ್ಲಿ ಹಾಕ. ಹಾಕಿಯ? ಕಲಪಣ ಬಾಯ್ಲಿ.
ಏ ನಾವ್ ಅಲ್ಲಿ ತೋರಿ, ನೀವು ಕುಡ್ದು ಬರ್ರಿ.
ಏ ಬಾಪ ಇಲ್ಲಿ, ಬಾಯ್ಲಿ
ಬಾರೋ ಕಲಪಣ, ನಮ್ಮ ಸಾವ್ಕಾರ ಒಟ್ಟು ಮರ್ಯಾದಾರ ಕೊಡೋ.
ಬಾ, ಕೂಲ್ ಡ್ರಿಂಕ್ಸ್ ತಗೋ ಬಾ.
ಕೂಲ್ ಡ್ರಿಂಕ್ಸ್ ಬಾ, ಅದೇನಲ್ಲ ನಾವು ಹಾಡು ಹೊಡ್ತೀವಿ ಕರ.
ಬಾ ಕುಂದ್ರ
ಯಾ ನನಗೆಲ್ಲ ಅಭ್ಯಾಸ ಇಲ್ರಿಪ್ಪ ನನಗ.
ಕುಂತರ ಕುಂದ್ರ. ಕೂಲ್ ಡ್ರಿಂಕ್ಸ್ ಕುಡಿ, ಕೂಲ್ ಡ್ರಿಂಕ್ಸ್ ಇದೆ.
ಏನಾಗಲ್ಲ ಬಾರೋ ಮಾರಾಯ.
ಸೆವೆನ್ ಅಪ್ ತಗೋ ಇದೆ.
ಹಗರ್ ಹಗರ್ ಕಲ್ಪನೆ.
ಸಾವ್ಕಾರ, ಯಾಕ ತಲಿ ಬಾಳ ದಿಮ್ ದಿಮ್ ಅನ್ನಕತ್ತೈತಿ.
ಶರಣಪ್ಪ ಸ್ಟ್ರಾಂಗ್ ಬಾರ್ತೈತಿ ಅದ, ಕುಡಿ ಏನಾಗುಲ್ಲ.
ಏನಲ್ಲ ಸರ್, ಒಮ್ಮೆ ಸೆವೆನ್ ಅಪ್ ದೊಡ್ಡ ಡೇಂಜರ್.
ಬದಾನ ಮನ್ಯಾಗ ನಮ್ಮ ಹೆಣ್ಮಕ್ಳ ಒಬ್ರು ಅದಾರ, ಹೊಳ್ಳಿ ಊಟ ಒಯ್ಬೇಕು ಅವ್ರಿಗೆ. ಹೋಗುಂ ಬರ್ರಿ, ಯಾವತ್ತಾಕೈತಿ.
ನಡಿಯೋ ಮಾರ್ರೆ, ಹೋಗೋಣಂತ. ಏನ್ ಜಗತ್ತಿನಾಗೆಲ್ಲ ಹೆಂಡತಿ ಮಕ್ಳ ನಿನಗೆ ತಡ್ಕೋ ಕುಡಿ ಒಂದ್ 5 ನಿಮಿಷ ಆಗೇತ್ ಹೋಗೇ ಬಿಡೋಣ ಈಗ.
ಅಣ್ಣಾರ, ನೀವು ಮುಗಿಸ್ರಿ, ನಾ ತಲಿ ಹೊಡ್ಯಾಕತೈತಿ, ಮುಕ್ಕೊಂತ ನಾ ಇಲ್ಲೇ.
ಅದ ಸ್ವಲ್ಪ ತಗೋರು. ಬಶ್ಯ ಎಬಸ್ಲೆ ಅವನ್ನ.
ಕಲ್ಪನೆ, ಏ ಕಲ್ಪನೆ, ಕಲ್ಪನೆ,
ಈಗ ಅವನನ್ನ ಮನಿ ಕರ್ಕೊಂಡು ನಾವ ಬಿಡ್ಬೇಕು.
ಹೌದು ಹೌದ.
ಎಬಸ್ಲೆ ಅವನ್ನ.
ಏ ಕಲ್ಪನೆ, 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 ಹೋಗೋಣ ಹೇಳಪ್ಪ.
ಬಶ್ಯ
ಹೇಳಿ ಸೌಕರ. ತಡ್ರಿಪ್ಪ, ಮೊದಲು ಒಳಗ ಕರ್ಕೊಂಡು ಹೋಗೋಣ. ಕಲ್ಪನೆ ಸುಸ್ಕೊಂತ ಇಳಿಯುವ.
ಸರಿ, ಯಾರ ನೋಡ.
ಯಾರಿದ್ರ ಮನ್ಯಾಗ?
ನಮ್ಮ ಅಪ್ಪಗೆ ಏನಾಗೈತ್ರಿ?
ಏನಾಗಿಲ್ಲ, ನಡಿ ಒಳಗ.
ಯವ್ವ, ಅಪ್ಪಗೆ ಏನಾಗೈತಿ ಕರ್ಕೊಂಬಂದಲ್ಲ.
ಏನಾತ್ರಿ?
ಬಾರ್ನ್ಯಾಗ ಕುಡ್ಕೊಂಡಿದ್ದೆ ನೋಡು, ನಾವ ಕರ್ಕೊಂಡ್ ಬಂದೀವಿ. ತಪ್ಪಿದ್ರ ಕ್ಷಮಿಸ್ಬಿಡ್ರಿ.
ಅಯ್ಯ, ಹಂಗೇನಿಲ್ಲ ರೀ, ನೀವು ಕರ್ಕೊಂಡ್ ಬಂದಿದ್ದಕ್ಕೂ ಚಲೋನ ಆತ. ನಿಮ್ ಉಪಕಾರ ಯಾವತ್ತೂ ಮರೆಯಂಗಿಲ್ಲ. ತಡ್ರಿ ಒಂದೀಟ ಅಣ್ಣ, ಒಂದ್ ಸ್ವಲ್ಪ ಚಾಪಿ ಹಸ್ತೀರಿ.
ಮೇಡಮ್.
ಯವ್ವ, ಅಪ್ಪಗೆ ಏನಾಗತ್ತೆ? ಯಪ್ಪ, ಏನಾಗೈತಿ?
ನಿಮ್ಮ ಪಾರ್ಕ್ನಾಗ ಕುಡಿದು ಮುಕ್ಕೊಂಡಿದ್ದ, ಕರ್ಕೊಂಡ್ ಬಂದೀವಿ.
ಇಲ್ಲ, ನಮ್ಮ ಅಪ್ಪ ಕುಡಿಯಂಗಿಲ್ಲ, ಸುಳ್ಳು ಹೇಳತ್ತೀರಿ. ಯಾರ ಮಂಗ್ಯಾನ್ ಮಕ್ಳು ಕುಡ್ಸ್ಯಾರ.
ಏಯ್ ಏಯ್, ಅವ್ರ ಯಾಕೆ ಸುಳ್ಳು ಹೇಳ್ತಾರ? ಕುಡ್ದು ಬಂದು ಮಕ್ಕೊಂಡ ನಿಮ್ಮಪ್ಪ.
ಇಲ್ಲ, ಸುಳ್ಳು ಹೇಳತ್ತೀರಿ ನೀವು, ಅಪ್ಪ ಕುಡ್ದಿಲ್ಲ.
ಏಯ್, ಎದ್ದು ಹೋಗುತ್ತಾಗ. ನಿಮ್ಮಿಂದ ಬಹಳ ಉಪಕಾರ ಆತ್ರಿ. ಒಂದ್ 2 ನಿಮಿಷ ಕುಂದ್ರಿ, ಚಾ ಮಾಡ್ಕೊಂಡ್ ಬರ್ತೇನಿ.
ಬೇಡ ಬೇಡ, ಚಾನ್ ಬೇಡ್ರಿ. ಹಂಗೇನು ಕುಡೋದಿದ್ರೆ ಫೋನ್ ಮಾಡ್ಬೇಕಂದ್ರೆ ನಂಬರ್ ಕೊಡ್ರಿ ನಿಮ್ದು.
ಆತ್ ತಗೋರಿ, 973.
97.
ನನ್ನ ನಂಬರ್ ಯಾವಾಗೂ ಚಾಲು ಇರ್ತೈತ್ರಿ, ಯಾವಾಗ ಬೇಕ್ ಅವಾಗ ಹಚ್ಬೋದು ನೀವು.
ಆಯ್ತಾಯ್ತು. ಹಂಗೇನ್ರ ಕುಡ್ದು ಬಂದು ಜಗಳ ಪಗಳ ಮಾಡಿದ್ರೆ ನನಗೆ ಹೇಗೆ ಕಳಿಸಿ, ಬರ್ತೇನೆ.
ಆತ.
ಆಯ್ತು ತೋರ್, ನಾ ಏನ್ ಬರಂಗಿಲ್ರಿ, ನಮ್ ಸಾವ್ಕಾರ ಬರ್ತಾರ ತೋರ್ರಿ.
ಹ್ಞೂ, ಬರೋಣಪ್ಪ.
ಮತ್ತ್ಯಾಕ್ ಬರ್ತೀರಿಪ್ಪ, ಹೋಗ್ ಕೆಲ್ಸ ಮುಗೀತದ.
ನಡಿ ನಡಿ.
ಯಪ್ಪ, ನಿನ್ನೆ ಅಷ್ಟ್ಯಾಕ್ ಲೇಟ ಬಂದಿ ನೀನೆ?
ನೋಡಪ್ಪ, ನಿನ್ನೆ ಎಷ್ಟೊತ್ತಿಗೆ ಬಂದು ನನಗ ಗೊತ್ತಿಲ್ಲ ನೋಡಪ್ಪ.
ಅಯ್ಯ, ಕುಡ್ದು ಬಿದ್ದಿದ್ದೆ ಅಂತ ಪಾಪ ಅನಿಲ್ ಸಾವ್ಕಾರ ಬಸಣ್ಣ ತಂದ ಬಿಟ್ಟಾರ, ಗೊತ್ತಿಲ್ಲ ನಿಮಗ?
ಇಲ್ಲ, ನಿನ್ ಸಾವ್ಕಾರ ನನ್ಗ ಕೂಲ್ ಡ್ರಿಂಕ್ಸ್ ಕೊಟ್ಟಿದ್ರ, ಕೂಲ್ ಡ್ರಿಂಕ್ಸ್ ಕುಡ್ದ ನಾನು.
ಹ್ಮ್ ಹ್ಮ್
ನಾನ ಹೇಳಿಲ್ಲ, ನಮ್ಮಪ್ಪ ಕುಡಿಯೋಂಗಿಲ್ಲ. ಅವ್ರ ಆ ಕೂಲ್ ಡ್ರಿಂಕ್ಸ್ನಾಗ ಏನ ಮಿಕ್ಸ್ ಮಾಡಿ ಕುಡಿಸ್ಯಾರ ಆ ಮಂಗ್ಯಾನ್ ಮಕ್ಳು.
ಅಯ್ಯ ಸುಮ್ನಿರ, ನಿಮ್ಮಪ್ಪ ಕುಡುಕದಾನ, ನಮಗ ಸುಳ್ಳು ಹೇಳ್ತಾನ ನಿಮ್ಮಪ್ಪ. ಅಪ್ಪ ಮಗನ್ ಪ್ರೀತಿ ಸಾಕ, ಇವನಿಗ್ ಸಾಲಿ ಬಿಟ್ಟ ನೀವ್ ಕೆಲ್ಸಕ್ ಹೋಗ್ರಿ, ಮನ್ಯಾಗ ಕುಂತ ಏನ್ ಮಾಡ್ತೀರಿ? ಹೇಳ.
ನಡಿಪ ಹೋಗೋಣ.
ಹ್ಮ್ ಹ್ಮ್
ನಾಷ್ಟ ಕೆಲ್ಸಕ್ಕೆ ಹೋಗುವಾಗ ಇವನ್ ಸಾಲಿಗೆ ಬಿಟ್ಟು ಹೋಗ್ತೇಂತು.
ಹ್ಮ್ ಹೋಗ್ರಿ.
ನೀರಿಗಂತೂ ಬರ್ಲಿಲ್ಲ. ಅಡಿ ಫೋನ್ ಹಚ್ಚಿ ತಡಿ ಒಂದು. ಹಲೋ ಭಾರತಿ, ನಾನ.
ಹಾ, ಗೊತ್ತಾತ್, ಹೇಳ ನೀನ.
ನಾನಂತ ಹೆಂಗ್ ಗೊತ್ತ ನಿನಗೆ?
ಈಗ ನೋಡ್ಕೊಂತ ಹೋದಿಯಲ್ಲ ಕಳ್ಬೇಕಂಗ, ಅದಕ್ಕ ಗೊತ್ತಾತ.
ಈ ಬೆಕ್ಕಿಗೆ ಬೇರೆ ಏನೋ ಬೇಕಾಗೈತಿ, ಅದಕ್ ಬೈತಿ ಅಷ್ಟ.
ಕೇಳಿದ್ ಕೊಟ್ರ ನನಗೆ.
1 ಎಕರೆ ಹೊಲ ಹಚ್ತಾನೆ.